ಒಬ್ಬ ಉಸ್ತುವಾರಿ ಮಂತ್ರಿಗೆ ಏನು ಪವರ್ ಇರ್ತೈತೆ ಅನ್ನೋದು ತೋರಿಸಿಕೊಟ್ಟಂಥ ಕರ್ನಾಟಕ ರಾಜ್ಯದ ಒಬ್ಬ ಮಂತ್ರಿ ಬಗ್ಗೆ ಸುದ್ದಿ ಹೇಳಾಕ ಬಂದನ್ರಿ. ಉಸ್ತುವಾರಿ ಮಂತ್ರಿ ಅಂದ್ರೆ ಜಿಲ್ಲಾಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗಳ ಮ್ಯಾಲೆ ಹೆಡ್ ಮಾಸ್ಟರ್ ಇದ್ದಂಗೆ, ಪ್ರಿನ್ಸಿಪಾಲ್ ಇದ್ದಂಗೆ, ಕುಲಪತಿ ಇದ್ದಂಗೆ, ಅವ ಅಲ್ಲಿಯ ಗವರ್ನರ್ ಇದ್ದಂಗೆ. ಆದ್ರೆ ಆ ಮಂತ್ರಿ ಅದರ ಉಪಯೋಗ ತಗೊಂಡಿದ್ದು ಒಂದು ಉದಾಹರಣೆ ಜ್ವಲಂತ ಸಮೇತ ಬಂದೀನಿ. ಇವತ್ತು ವಿಜಯನಗರಕ್ಕೆ ಹೊಂಟೇನಿ. ವಿಜಯನಗರ ಎಲ್ರಿ? ಬೆಂಗಳೂರು ಹೊಸಪೇಟೆ ವಿಜಯನಗರ. ಆ ಉಸ್ತುವಾರಿ ಮಂತ್ರಿ ಬಿ ಝಡ್ ಜಮೀರ್ ಅಹಮದ್ ಖಾನ ಉಸ್ತುವಾರಿ ಮಂತ್ರಿ ತಗೊಂಡ ತಕ್ಷಣ ಅಲ್ಲಿ ಪಾದಾರ್ಪಣೆಗೊಳ್ತಾರೆ. ನೂರಾರು ಸಮಸ್ಯೆಗಳು ಎದುರಾಗ್ತಾವ ಅವ್ರಿಗೆ. ಎಲ್ಲ ಸಮಸ್ಯೆಗಳನ್ನ ತಕ್ಷಣ ಸ್ಥಳದಲ್ಲಿ ಇತ್ಯರ್ಥ ಮಾಡ್ತಾರೆ. ಇವನೆಂಥ ಮಂತ್ರಿ ರೀ? ನೋಡ್ರಿ, ನಮಗೊಬ್ಬ ಪಾಲಕ ಮಂತ್ರಿ ಬೇಕು, ನಮಗೊಬ್ಬ ಒಳ್ಳೆಯ ಶಾಸಕ ಬೇಕಂತೇಳಿ ಅಲ್ಲಿ ಜನತೆ ಭಾಳ ಖುಷಿಯಿಂದ ಹುಡುಕಾಡ್ತಿರ್ತಾರೆ. ಆದ್ರೆ ಈ ಬಿ ಝಡ್ ಜಮೀರ್ ಅಹಮದ್ ಖಾನ್ ಉಸ್ತುವಾರಿ ಮಂತ್ರಿ ಆದ ತಕ್ಷಣ ತಕ್ಷಣ ಬಂದ ಮೊದಲು ಏನು ಮಾಡ್ತಾರೆ ನೋಡ್ರಿ, ಎಂಥ ಒಳ್ಳೆ ಸುದ್ದಿ ಹೇಳಕ್ಕೆ ಬಂದನ, ಇಂಥ ಮಂತ್ರಿ ಬಗ್ಗೆ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಇಂಥ ಮಂತ್ರಿ ಮಾಡಿದ ಕೆಲಸ ಇನ್ನಿತರ ಮಂತ್ರಿಗಳು ಮಾಡ್ರಿ ಅಂತೇಳಿ ಅಲ್ಲಿ ಜನತೇನ ಏನು ಹೇಳಬೇಕು. ಇವನೇ ಅಂತ ಪಾಲಕ ಮಂತ್ರಿ ವಿಜಯನಗರ ಬಿ ಝಡ್ ಜಮೀರ್ ಅಹಮದ್ ಖಾನ್ ನೇರವಾಗಿ ಹಾಸ್ಟೆಲ್ಗಳಿಗೆ ಹೋಗ್ತಾರ್ರಿ. ಮೊದಲೇ ನೋಡ್ರಿ, ಮಂತ್ರಿ ಉಸ್ತುವಾರಿ ಮಂತ್ರಿ ಬರಾಕತ್ತಾರ ಅಂಥೇಳಿ ಜಿಲ್ಲಾ ಆಡಳಿತ ಮತ್ತು ಎಸ್ ಪಿ ಆಡಳಿತ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಕೂಡಿ ಎಲ್ಲರೂ ಒಂದು ಮೀಟಿಂಗ್ ಮಾಡಬಹುದು, ಕೆ ಡಿ ಪಿ ಮೀಟಿಂಗ್ ಮಾಡಿ ಹೋಗಬಹುದು ಅಂತ ತಿಳಿದಿದ್ರು. ಆದರೆ ಈ ಬಿ ಝಡ್ ಜಮೀರ್ ಅಹಮದ್ ಖಾನ್ ಆಡಳಿತದ ಅಂಥ S P D C meeting ಮಾಡೋಕೆ ಹೋಗ್ಲಿಲ್ಲ ರೀ. ದಿಢೀರನೆ ಅನಿರೀಕ್ಷಿತ ಭೇಟಿ ಹಾಸ್ಟೆಲ್ಗಳಿಗೆ ಹೋಗ್ತಾರೆ. ಹಾಸ್ಟೆಲ್ ಮಕ್ಕಳಿಗೆ ವಿಚಾರ ಮಾಡ್ತಾರೆ, ಏನು ಊಟ ಕೊಟ್ಟಾರಿಲ್ಲೋ, ಎರಡು ದಿವಸ ಆತು ನಿಮ್ಮದು ಅರಿವಿ ತೊಳೆದಾರಿಲ್ಲೋ, ನಿಮಗೆ ಬೆಡ್ಶೀಟ್ ಹಾಸ್ಯಾರಿಲ್ಲೋ ಅಂತ ಹೇಳಿದ ತಕ್ಷಣ ಕೆಲವು ಹುಡುಗರು ಹೇಳ್ತಾರೆ, ಒಂದು ವರ್ಷ ಆತು ಬೆಡ್ಶೀಟ್ ಹಾಕಿಲ್ಲ, ತಕ್ಷಣ ಅವ್ನು ಸಸ್ಪೆಂಡ್ ಮಾಡ್ರಿ ಅಂತಾರೆ. ಇವನೆಂಥ ಮಂತ್ರಿ? ಆಮೇಲೆ ಈ ಆಹಾರ ಧಾನ್ಯ ಪೂರೈಕೆ ಮಾಡುವಂಥ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡ್ತಾರ, ಆ ಮಕ್ಕಳನ್ನ ವಿಚಾರ ಮಾಡ್ತಾರ. ದಿಢೀರನೆ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಡ್ತಾರ್ರಿ. ಆ ಆಸ್ಪತ್ರೆದಾಗ ನೋಡಿದ ತಕ್ಷಣ ಅವ್ಯವಸ್ಥೆ, ಇಡೀ ವಿಜಯನಗರ ಜನತೆ ಇವನೆಂಥ ಮಂತ್ರಿಪ್ಪ ನಮಗೆ ದೇವರಾಗಿ ಬಂದಾನ ಅನ್ನಕತ್ತಾರ. ಎಲ್ಲಿ ಚಾಮರಾಜಪೇಟೆ, ಎಲ್ಲಿ ವಿಜಯನಗರ? ಉಸ್ತುವಾರಿ ಮಂತ್ರಿ ಆಗಿದ್ದ ಬಹಳ ಖುಷಿಯಿಂದ ಜನ ಅಲ್ಲಿ ಅನೇಕ ಅಹವಾಲ ತೆಗೆದುಕೊಂಡು ಹೋಗಿ ಅವರಿಗೆ ತಕ್ಷಣ ಲಿಖಿತವಾಗಿ ಕೊಟ್ಟಾಗ ಅಧಿಕಾರಿಗಳಿಗೆ ಅಲ್ಲೇ ಸೂಚನೆ ಕೊಡಾಕತ್ತಾರ. ಬೆಡ್ಶೀಟ್ಗಳು ಬದಲು ಮಾಡೋದಿಲ್ಲ, ಹಾಸ್ಟೆಲ್ ಆಹಾರ ಧಾನ್ಯ ಸರಿಯಾಗಿ ಕೊಡೋದಿಲ್ಲ, ಮೊಟ್ಟೆ ಕಳ್ಳರದಾರ, ಆಹಾರ ಕಳ್ಳರದಾರ, ಏನೇನು ಕಳ್ಳತನ ಮಾಡ್ತೀರಿ ಬಡಬಗ್ಗರ? ಹಾಸ್ಟೆಲ್ಗೆ ಹೋಗೋರು ಬಡವ್ರ ಮಕ್ಕಳಲ್ರಿ, ನಿಮಗೆ ಕನಿಕರ ಇಲ್ಲೇನ್ರಿ, ಮಾನವೀಯತೆ ಇಲ್ಲೇನ್ರಿ, ಹೃದಯ ಇಲ್ಲೇನ್ರಿ ನಿಮಗೆ? ಇಂಥ ಮಕ್ಕಳನ್ನು ಪೋಷಣೆ ಮಾಡಿ ಅವರನ್ನು ಮುಂದೆ ಮಾಡಿ ಶೋಷಣೆ ಮಾಡ್ತೀರಲ್ರಿ, ನೀವೆಂಥ ಅಧಿಕಾರಿಗಳು ಅಂತೇಳಿ ಚಾಟಿ ಬೀಸ್ತಾರ. ಯಾರು? ಇದೇ ಬಿ ಝಡ್ ಜಮೀರ್ ಅಹಮದ್ ಖಾನ್.
ಕರ್ನಾಟಕ ರಾಜ್ಯ ಹೌಸಿಂಗ್ ಬೋರ್ಡ್ ವಸತಿ ಕೊಳಗೇರಿ ನಿಗಮದ ಮೂರು ಖಾತೆ ಹೊಂದಿದಂಥ ಈ ಮಂತ್ರಿ ಅಲ್ಪಸಂಖ್ಯಾತರ ಖಾತೆಯಲ್ಲಿ ಚುರುಕಾಗಿ ಕೆಲಸ ಮಾಡುತ್ತಾ ಇವತ್ತು ರಾಜ್ಯಾದ್ಯಂತ ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಅಲ್ಲಿ ಹತ್ತು ದಿನದಿಂದ ಠಿಕಾಣಿ ಹೂಡ್ಯಾರ ವಿಜಯನಗರಕ್ಕೆ. ದೈನಂದಿನವಾಗಿ ಬೆಳಗ್ಗೆ ಅಹವಾಲು ತಗೋತಾರೆ, ಮಧ್ಯಾಹ್ನ ಅಧಿಕಾರಿಗಳು ಮೀಟಿಂಗ್, ಸಾಯಂಕಾಲ ಎಲ್ಲಾದರೂ ದಿಢೀರ್ ಭೇಟಿ. ನೋಡ್ರಿ, ಅಲ್ಲಿ ವಿಜಯನಗರ ಜನತೆ ಅವರನ್ನು ಹೆಗಲ ಮ್ಯಾಲ ಕುಂಡಿಸ್ಕೊಂತ ತಿರುಗಾಡತ್ತಾರ. ಎಷ್ಟು ಪ್ರೀತಿ ಕೊಟ್ಟಿರ್ಬೇಕ್ರಿ ಅಲ್ಲಿ ಜನ ಈ ಮಂತ್ರಿಗೆ. ಒಬ್ಬ ಮಂತ್ರಿ ಏನು ಮಾಡಬೇಕು, ಆ ಮಂತ್ರಿ ಹತ್ರ ಏನು ಪವರ್ ಐತಿ, ಆ ಮಂತ್ರಿ ಹತ್ರ ಏನು ಶಕ್ತಿ ಐತಿ ಅನ್ನೋದು ಇವತ್ತಿದು ವಿಶೇಷ ಸ್ಟೋರಿ. ಬಿ ಜೆಡ್ ಜಮೀರ್ ಅಹ್ಮದ್ ಖಾನದ ಅನೇಕ ಬಾರಿ ವಿಡಿಯೋಗಳನ್ನ ಮಾಡಿದ್ದೀನಿ. ಎಲ್ಲಿ ಕಲ್ಕತ್ತಾ, ಎಲ್ಲಿ ಬೆಂಗಳೂರು, ನಾಲ್ಕು ಲಕ್ಷ ರೂಪಾಯಿ ಆಪರೇಷನ್ ಮಾಡಿಸಿದಂಥ ಇವನೆಂಥ ಕರುಣಾಮಯಿ ಹೃದಯವಂತ ಮಂತ್ರಿ. ಮೊನ್ನೆ ವಿಜಯನಗರದಲ್ಲಿ ಆಕಸ್ಮಿಕ ಬೆಂಕಿಯಲ್ಲಿ ಸುಟ್ಟಂಥ ಅಂಗಡಿ ಮಾಲೀಕನಿಗೆ ಕರೆದು ನಗದಾಗಿ ಕಿಸೆಯಿಂದ ತೆಗೆದು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಯಾರು ಕೊಡ್ತಾರ್ರಿ? ನಗದಾಗಿ ದೈನಂದಿನವಾಗಿ ಲಕ್ಷಾಂತರ ರೂಪಾಯಿ ಕೊಡ್ತಾರ. ಹಣ ಹಂಪಲ ಮಾರವರು ಅವರ ಪರಿಸ್ಥಿತಿ ಕರುಣಾಜನಕ ಪರಿಸ್ಥಿತಿ ನೋಡಿ ಹತ್ತತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರ. ಯಾರೋ ಒಬ್ಬರು ವೈದ್ಯಕೀಯ ಚಿಕಿತ್ಸೆಗೆ ದುಡ್ಡಿಲ್ಲ, ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಾಗೈತ್ರಿ. ನಾವು ಈ ಸರ್ಕಾರಿ ಆಸ್ಪತ್ರೆದಾಗ ಬಿದ್ದೇವಿ, ಎಂಟು ದಿವಸ ಆತು ವಾಸಿ ಆಗುವತ್ತು ರೋಗ, ನಾವು ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ದುಡ್ಡಿಲ್ಲ ಅಂದರೆ ಕಿಸೆಯಿಂದ ತೆಗೆದು ಕೊಡ್ತಾರೆ ಸಾವಿರಾರು ರೂಪಾಯಿ. ಇಂಥ ಮಂತ್ರಿಗಳು ಬೇಕ್ರಿ. ಏನು ತೊಗೊಂಡು ಹೋಗೋದೈತ್ರಿ ಸಾವಿರಾರು ವರ್ಷ ಬದುಕೋದು? ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಒಂದು ವಿಚಾರ ಮಾಡ್ಯಾನ ನೋಡ್ರಿ, ಇರುವಾಗ ಎಲ್ಲ ಇಲ್ಲೇ ಕಳ್ಕೊಂಡು ಹೋಗಿಬಿಡೋದು, ಹೋಗುವಾಗ ಬತ್ತಲೆ ಹೋಗೋದು, ಬರುವಾಗ ಬತ್ತಲೆ ಹೋಗೋದು, ಮೂರು ದಿವಸದ ಸಂತೆ ಎಲ್ಲ ಒಳ್ಳೇದ ಮಾಡ್ಬೇಕನ್ನೋದು ಈ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮಂತ್ರಿಗಳಿಗೆ ಅದೊಂದು ಪ್ರೇರಣೆ ಆಗಬೇಕು. ಎಲ್ಲ ಉಸ್ತುವಾರಿ ಮಂತ್ರಿಗಳು ಧೀರೆ ಭೇಟಿಯಾಗುವಂಥ ಶಕ್ತಿ ಐತ್ರಿ. ಎಷ್ಟು ಉಸ್ತುವಾರಿ ಮಂತ್ರಿಗಳು ಹಾಸ್ಟೆಲ್ಗಳು ಅಡ್ಡಾಡಿದಿರಿ, ಎಷ್ಟು ಉಸ್ತುವಾರಿ ಮಂತ್ರಿಗಳು ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ಕೊಟ್ಟಿದ್ದೀರಿ, ಎಷ್ಟು ಉಸ್ತುವಾರಿ ಮಂತ್ರಿಗಳು ಆಕಸ್ಮಿಕವಾಗಿ ಸರ್ಕಾರಿ ಕಚೇರಿಗೆ ಭೇಟಿ ಕೊಟ್ಟಿದ್ದೀರಿ, ಯಾವ ರೀತಿಯಲ್ಲಿ ಲಂಚ ಅವತಾರ ನಡೆದೈತೆ, ಯಾವ ರೀತಿ ಅರ್ಜಿಗಳ ನಿರ್ಲಕ್ಷ್ಯತನ ನಡೆದೈತೆ, ಇವೆಲ್ಲ ಇವತ್ತು ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ದಿಢೀರ್ ಭೇಟಿ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡ್ರಂದ್ರೆ ನಿಮಗೂ ಒಂದು ಒಳ್ಳೆಯ ಗೌರವ ಸಿಗ್ತೈತಿ, ಒಳ್ಳೆಯ ಮುಂದಿನ ಉನ್ನತ ಸ್ಥಾನ ಸಿಗ್ತೈತಿ. ಈ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಮಾಡುತ್ತಿರುವ ವಿಜಯನಗರ ಜಿಲ್ಲೆ ಪ್ರತಿಯೊಂದು ಕ್ಷೇತ್ರದ ಜನತೆ, ಅಲ್ಲಿರುವ ಶಾಸಕರು ಸಹಿತ ಬೆರಗಾಗ್ಯಾರ. ಮಂತ್ರಿ ಬರೋರ್ದಾರ ನಮ್ಮ ಶಾಸಕರ ಮೀಟಿಂಗ್ ತೊಗೋಬೋದು ಅಂತ ತಿಳಿದಿದ್ರು. ಆದರೆ ಈ ಬಿ ಜೆಡ್ ಜಮೀರ್ ಅಹ್ಮದ್ ಬಡ ಜನರ ಕೂಗಿಗೆ ಸ್ಪಂದಿಸಿ ದಿಢೀರ್ ಭೇಟಿ ಕೊಟ್ಟು ಅನೇಕ ಪರಿಣಾಮಕಾರಿ ಕ್ರಮಗಳನ್ನ ತೆಗೆದುಕೊಂಡು ಇವತ್ತು ಚಾಟಿ ಏಟು ಬೀಸಿ ತಕ್ಷಣ ಅಲ್ಲೇ ಆ ಆಡಳಿತಾತ್ಮಕಕ್ಕೆ ಸೂಚನೆ ಕೊಟ್ಟು ಯೋಗ್ಯ ಕಠಿಣ ಕ್ರಮ ತೆಗೆದುಕೊಂಡು ಕೆಲವರನ್ನು ಸಸ್ಪೆಂಡು ಮಾಡ್ಯಾರ.
ಇದೇ ಸಂದೇಶ ಮುಂದೆ ನಾ ಬರ್ತೇನೆ ಮತ್ತೊಮ್ಮೆ. ಅಲ್ಲಿ ಯಾವಾಗಲೇ ಸುಧಾರಣೆ ಆಗಲಿಲ್ಲ, ನಮ್ಮತ್ತೂ ದಿಢೀರ್ ಭೇಟಿ ಕೊಟ್ರ ನಿಮಗಲ್ಲಿ ಉಳಿಗಾಲಿಲ್ಲ ಅಂತಾರೆ ಇದೇ ಬಿ ಜೆಡ್ ಜಮೀರ್ ಅಹಮದ್ ಖಾನ್. ಅವರನ್ನು ಯಾವ ರೀತಿ ಸ್ವಾಗತ ಮಾಡ್ಯಾರ, ಯಾವ ರೀತಿ ಜನ ಅಹವಾಲು ತೊಗೊಳಕತ್ತಾರ, ಯಾವ ರೀತಿ ಹೆಗಲ ಮೇಲೆ ಹೊತ್ಕೊಂಡು ತೊಗೊಂಡು ತಿರ್ಗಾಡಕತ್ತಾರ, ಇವೆಲ್ಲ ವಿಜಯನಗರದ ದೃಶ್ಯವನ್ನು ತೋರ್ಸಾಕತ್ತಾನ ನೋಡ್ರಿ. ಪ್ರೇರಣೆ ಆಗಬೇಕು. ಚಾಮರಾಜಪೇಟೆ ಪುಣ್ಯವಂತ ಜನತೆ, ಎಂಥ ಶಾಸಕನ ತಯಾರು ಮಾಡಿದಿರಿಪ್ಪ, ಉಸ್ತುವಾರಿ ಮಂತ್ರಿಯಾಗಿ ವಿಜಯನಗರ ಕಳಿಸಿದಿರಿ. ವಿಜಯನಗರದ ಜನತೆ, ವಿಜಯನಗರದ ಸಾಮ್ರಾಜ್ಯ ಅನೇಕ ದೇವಸ್ಥಾನಗಳಿಗೂ ಸಹಿತ ಭೇಟಿ ಕೊಟ್ಟು ಪೂಜೆ ಪುನಸ್ಕಾರದಲ್ಲಿ ಭಾಗವಹಿಸಿದಂಥ ಜಾತ್ಯತೀತ ಮನುಷ್ಯ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಆನೆ ಸಹಿತ ಆಶೀರ್ವಾದ ಕೊಟ್ಟಿದ್ದು ದೃಶ್ಯ ಕಾಕತನ ನೋಡ್ರಿ. ಇದು ಒಬ್ಬ ಉಸ್ತುವಾರಿ ಮಂತ್ರಿಯ ವಿಶೇಷ ಸುದ್ದಿ. ಇದನ್ನು ಎಲ್ಲ ಮಂತ್ರಿಗಳಿಗೆ ಗೊತ್ತಾಗುವಂಗೆ ನಿಮ್ಮ ನಿಮ್ಮ ಕ್ಷೇತ್ರದ ಶಾಸಕರಿಗೂ ತೋರಿಸ್ರಿ. ಅಭಿಮಾನಿ ಬಳಗ ಭಾಳ ಐತಿ, ಆ ಅಭಿಮಾನಿ ಬಳಗ ಶಕ್ತಿಯುತವಾಗಿ ವೈರಲ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಬೇಕು. ಹಂಗಾದ್ರೆ ಖಡಕ ಜವಾರಿ ಕಾಕ ಮತ್ತೊಬ್ಬ ಉಸ್ತುವಾರಿ ಸಚಿವನ ಸುದ್ದಿ ಹಂಗೆ ಬರ್ತಾನ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಮಸ್ಕಾರ.
ಬಾ, ಇಲ್ಲೇ ಬಾ, ಹಿಂದೆ ಬನ್ನಿ ಸರ್. ನಮಸ್ತೆ ಸರ್.
ಬಿಸಿ ಊಟ ಕೊಡ್ತಾರಮ್ಮ ಮಧ್ಯಾಹ್ನ? ಎಷ್ಟು ಗಂಟೆ ಕೊಡ್ತಾರೆ? ಕರೆಕ್ಟಾಗಿ ಒನ್ ಓ ಕ್ಲಾಕ್ ಕೊಡ್ತಾರೆ. ಏನ್ ಕೊಡ್ತಾರಮ್ಮ?
ಸರ್, ಹಲೋ ಹಲೋ, ಹಿಂದೆ ಹೋಗಿ.
ಹಾ, ಮೊಟ್ಟೆ ಮೊಟ್ಟೆ ಕೊಡ್ತಾರೆ ವಾರಕ್ಕೆ ಎರಡು ಸತಿ. ಹಾ, ಮೊಟ್ಟೆ ವಾರಕ್ಕೆ ಎರಡು ಸತಿ ತಾನೆ ಕೊಡೋದು? ವಾರಕ್ಕೆ ಎರಡು ಸತಿ.
ಸರ್, ಈ ಮಂತಿಂದ ಒಂದು
ಚೆನ್ನಾಗಿ ಓದ್ತಾ ಇದ್ದೀರಮ್ಮ? ಪಾಠ ಹೇಳ್ಕೊಡ್ತಾರ ಚೆನ್ನಾಗಿ? ಏನ್ ತೊಂದರೆ ಇಲ್ಲ, ಆರಾಮಾಗಿ ಓದ್ತಾ ಇದ್ದೀರಾ? ಆಯ್ತು. ಏನ್ ಕೊಡ್ತಾರ ಬಿಸಿ ಊಟ?
ಸರ್.
ಏ, ಮಧ್ಯಾಹ್ನ ಬಿಸಿ ಬೇಳೆ ಎಲ್ಲ ಕೊಡ್ತಾರ? ಕೊಡ್ತಾರ?
ಹಾಂ, ಇದೆ ಸರ್, ಅದು ಇದೆ ಸರ್.
ಬಿಸಿ ಬೇಳೆ ಬಾತು ಕೊಡ್ತಾರ?
ಹಾಂ, ಇದೆ ಸರ್.
ಹಾ, ಇವತ್ತು ಯೂನಿಫಾರ್ಮ್ ಏನಕ್ಕೆ ಹಾಕ್ಲಿಲ್ಲ? ವೆನಸ್ಡೇ ಒಂದಿನ ಹಾಕಂಗಿಲ್ಲ, ಬೇರೆ ಟೈಮೆಲ್ಲ ಹಾಕ್ತಿರ್ತಾನೆ. ಬೇರೆ ಕಂಪಲ್ಸರಿ ಹಾಕ್ತೀರಾ? ಬೇರೆ ಕಂಪಲ್ಸರಿ ಯೂನಿಫಾರ್ಮ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಸರ್, ಕಂಪಲ್ಸರಿ ಇದಾವೆ ಸರ್ ಎಲ್ಲರೂ. ಲಾಸ್ಟ್ ಟೈಮ್ ಸಪ್ಲೈ
ಇಲ್ಲ, ಬೈ ಚಾನ್ಸ್
ಹಾಕೊಂಬರ್ಲಿಲ್ಲ ಅಂದ್ರೆ
ಶೂಸ್ ಒಂದು ಕಂಪಲ್ಸರಿ ಹೇಳ್ತೀವಿ ಸರ್, ಇನ್ನೊಂದು ಕಲರ್ ಡ್ರೆಸ್ಸೇ ಹೇಳ್ತೀವಿ ಸರ್. ಮತ್ತೆ ಅನಿವಾರ್ಯ ಬಡ ಮಕ್ಕಳು.
ಹಂಗಿಲ್ಲ. ಬುಧವಾರ ಒಂದಿನ ಕಲರ್ ಡ್ರೆಸ್, ಮಿಕ್ಕಿ ದಿನ ಯೂನಿಫಾರ್ಮ್ ಹಾಕ್ಬೇಕು.
ಹಾಂ ಸರ್, ಹಾಂ ಸರ್,
ಮಿಕ್ಕಿ ದಿನ ಯೂನಿಫಾರ್ಮ್ ಹಾಕ್ಲಿಲ್ಲ ಅಂದ್ರೆ ಹಂಗೆ ಬಂದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದೆ.
ನೀಟಾಗಿ ಡ್ರೆಸ್ ಹಾಕೊಂಬರಕ್ಕೆ ಹೇಳ್ತೀವಿ ಸರ್. ಅನ್ನೋದು ಇಲ್ಲಿ ಪರ್ಚೇಸ್ ಮಾಡೋಕೆ
ಇಲ್ಲ, ಅದು ಕಂಪಲ್ಸರಿ ಮಾಡ್ಬೇಕು ನೀವು.
ಹಂಗಲ್ಲಪ್ಪ, ಅಕಸ್ಮಾತ್ ಹಾಕೊಂಬಂದ ಅಂದ್ರೆ
ಸರ್ ಸಪ್ಲೈ ಆಗಿದೆ
ಏನ್ ನೀವು ಕಂಪಲ್ಸರಿ ಇಟ್ಟಿಲ್ಲ ಹೇಳಿ.
ಹೌದು ಸರ್, ಕಂಪಲ್ಸರಿನೇ
ಒಳ್ಳೆ ಡ್ರೆಸ್ ಹಾಕೊಂಡ್ರೆ ಅಲೋ ಮಾಡ್ತೀರಾ? ಯೂನಿಫಾರ್ಮ್ ಇಲ್ಲ ಅಂದ್ರೂ ಬೇರೆ ಟೈಮಲ್ಲಿ ಒಳ್ಳೆ ಡ್ರೆಸ್ ಹಾಕೊಂಡ್ರೆ ಅಲೋ ಮಾಡ್ತೀರಾ, ಹೌದ್ ತಾನೆ?
ಹಾಗಲ್ಲ ಹಾಗಲ್ಲ ಸರ್.
ಇದು ಸಿಕ್ಸ್ತ್ ಬಿಟ್ಟು ಎಲ್ಲ ಕ್ಲಾಸಿಗೆ ಯೂನಿಫಾರ್ಮ್ ಇದೆ ಸರ್, ಕಂಪಲ್ಸರಿ ಹಾಕೊಂಡ್ ಬರ್ತಾರೆ.
ಇವ್ರಿಗೆ ಸಿಕ್ಸ್ ಈಗ್ಲಿನ ಮಕ್ಕಳಿಗೆ ಒಂದ್ ಈಗ್ಲಿಂದಾನೇ ಮಾಡಬೇಕು, ಈಗ್ಲಿಂದಾನೇ ಟ್ರೈನ್ ಮಾಡ್ಬೇಕು ಮಕ್ಕಳಿಗೆ.
ಸಿಕ್ಸ್ತ್ ಮಕ್ಕಳಿಗೆ ಮಾತ್ರ ನೀಟಾಗಿರೋ ಡ್ರೆಸ್ ಹಾಕೊಂಡು. ಹಾಂ ಸರ್, ಹಾಂ ಸರ್.
ಶಿಸ್ತು ಇರಬೇಕು ಮಕ್ಕಳು. ಈಗ್ಲಿಂದ ನಡ್ಕೊಟ್ರೆ ಮುಂದೆ ಹಂಗೆ ನಡ್ಕೊಂಡು ಹೋಗ್ತಾರೆ ಅವರು.
ಡೈಲಿ ಪ್ರೇಯರಲ್ಲಿ ಎಲ್ಲ ಅಬ್ಸರ್ವ್ ಮಾಡಿ ಒಳಗೆ ಕಳಿಸ್ತೀವಿ ಸರ್.
ಹಾ ಹಾ ಏನ್ ತೊಂದ್ರೆ ಇಲ್ಲ ಅಲ್ಲಪ್ಪ? ಎಷ್ಟು ಕೊಡ್ತಾರೆ ಮೊಟ್ಟೆ? ವಾರಕ್ಕೆ ಎರಡು ಸತಿ ಕೊಡ್ತಾರ ಹೆಂಗೆ? ಡೈಲಿ ಕೊಡ್ತಾರ ಮೊಟ್ಟೆ? ವಾರಕ್ಕೆ ಎರಡು ಸತಿ. ನಿನ್ನ ನನ್ನ ಅನ್ಸಿಗೆ ಡೈಲಿ ಕೊಡ್ತಾ ಇರ್ಬೋದು ನಿಮ್ಗೆ. ಅದಕ್ಕೆ ದಪ್ಪ ಗುಂಡು ಗುಂಡು ಆಗಿದ್ಯಾ? ಆಯ್ತು, ಚೆನ್ನಾಗಿ ಹೋದ್ರೆ ಮಕ್ಕಳೇ. ಓಕೆ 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 ಆಯ್ತು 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 ಮಕ್ಕಳೇ, ಆಯ್ತು ಮಕ್ಕಳೇ, ಆಯ್ತು ಆಯ್ತು ಮಕ್ಕಳೇ, ಆಯ್ತು ಮಕ್ಕಳೇ, ಆಯ್ತು. ನಾನು ಚಾಕ್ಲೇಟ್ ತರಬೇಕಾಗಿತ್ತು, ಮರ್ತ್ಬಿಟ್ಟೆ, ಸಾರಿ. ಏ ನಮ್ಮ ಗಾಡಿ ಕೆಳಗಡೆ ಇದೆಯೇನೋ?
ಸ್ವಲ್ಪ ಸ್ವಲ್ಪ ಇದೆ ಇದೆ.
ತಗೊಂಡೋಗಿ ಹಂಗೆ ಹೋಗ್ಬಿಡಿ.
ಎಲ್ಲಿ ನೀವು ಹೋಗಿ ಆ ಕಡೆ, ನೀವು ಹೋಗಿ ಆ ಕಡೆ, ನೀವು ಇಳಿದ್ಬಿಡಿ ಸಾಹೇಬ್ರ, ಇಳಿದ್ಬಿಡಿ.
ಬಾ ಮಕ್ಕಳೇ, ಇರು ಮಕ್ಕಳೇ, ಇರು ಮಕ್ಕಳೇ. ಏ
ಹಾಂ, ಹೋಗ ಹೋಗ ಹೋಗ.
ತಗೊಂಬ ತಗೊಂಬ ತಗೊಂಬ. ಏ ಅಲ್ಲಿ ಡಿ ಸಿ ಸಾಹೇಬ್ರು ಇನ್ನೊಂದು ಕೊಡು. ಇಲ್ಲ, ಕೆಳಗಡೆ ಇದೆ, ಮೇಲೆಗಿಲ್ಲ.
ಸ್ವಲ್ಪ ಈ ಕಡೆ ಬಾಪ ನೀನು.
खाना सब अच्छा दे रही बेटे? खाना अच्छा पढ़ाती है? खाना अच्छा दे रही है? खाना अच्छा दे रही है माँ? खाना सब अच्छा देती है ना? अच्छा देख ले तुमने। तू कहाँ वाला? सुनो, क्या नाम है तेरा? बेड को सा अच्छा देख लेने बेटा तुमने। ओके, अच्छा पढ़ना बेटा। हाँ अच्छा पढ़ना। ನೀನ್ ನೀನ್ ಈ ತರ ಬೆಡ್ಶೀಟ್ ಅಲ್ಲೇ ಮಲಗಿಸ್ತಾರ ಅವ್ರನ್ನ? ಐದು ವರ್ಷದ ಈ ತರನೇ.
ಹೌದು ಸರ್, ಮೇಲೆ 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 ಇಲ್ಲ ಸರ್.
ಮೇಲೆ ಮೇಲೆ ಇಲ್ಲ, ಕೆಳಗಡೆ ಇದೆ.
ಐದು ವರ್ಷದ ಇದ್ರ ಇದ್ರ ಮೇಲೆ ಮೇಲೆ ಮೊನ್ನೆ ಹರಿದೋಗಿದ್ದ ಅಂತ ಹೇಳಿ ಹೋದ ವರ್ಷ ತಗೊಂಡು.
ಇದ್ ಮೇಲೆ ಹೋದ ವರ್ಷ ತಗೊಂಡೋಗಿದ್ದು. ಆಯ್ತು, ಊಟ ಎಲ್ಲ ಚೆನ್ನಾಗಿದ್ಯಾ? ಚೆನ್ನಾಗಿ ನೋಡ್ಕೊಂತಾರ? ಪಾಠ ಚೆನ್ನಾಗಿ ಹೇಳ್ಕೊಡ್ತಾರ? Okay okay. ನಿನ್ನ ಹೆಸರೇನಪ್ಪ? रियाज कितने साल से बेटा?
ಏ ಅಲ್ಲ, ಏ ಸಾಹೇಬ್ರೆ, ಈ ಕಡೆ ಬನ್ನಿ, ಇಲ್ಲ ಆ ಕಡೆ ಹೋಗಿ.
एक साल से इसको बिल्डिंग है तुझे? हाँ ಕಂಪನಿ ತೂ ಐತಾ ಅವನೇ ಹೇಳ್ತಾನೆ. ನಿನ್ನ ಹೆಸರೇನು? ಕಾರ್ತಿಕ್. ಏ ನೀನ್ ಎಷ್ಟು ವರ್ಷ ಇವಾಗ? ಎರಡು ವರ್ಷ. ಮೇಲೆ ಬೆಡ್ಡಲ್ಲಿ ಹಿಂಗೆ ಮಲಗೋದು, ಬೆಡ್ಡಿಲ್ಲ ಅವನಿಗೆ, ಕಡಿಮೆ ಇಲ್ಲ.
ಸ್ವಲ್ಪ ಸೈಡ್ ಹಿಡಿಯೋದು.
ನಿನ್ ಮಗ, ನಿನ್ನ ಹೆಸರು?
ಮೊಹಮ್ಮದ್ ಸೈಫುಲ್ಲಾ.
हाँ, तू किधर से बेटा?
मैं भी एक साल डेढ़ साल।
खाना गिना सब अच्छा है?
अच्छा है सर।
अच्छा पढ़ाती है? ಊಟ ಎಲ್ಲ ಚೆನ್ನಾಗಿ ಕೊಡ್ತಾರೆ ಮಗ? ಹಾ, ಊಟ ಎಲ್ಲ ಚೆನ್ನಾಗಿ ನೋಡ್ಕೊಂತಾರ? ಡ್ರೆಸ್ ಡ್ರೆಸ್ ಕ್ಯೂ ಹೇಳ್ತೀರಾ? ಡ್ರೆಸ್ ಕ್ಯೂ ಸ್ಕೂಲ್ ಯೂನಿಫಾರ್ಮ್ ಏನ ಇಲ್ಲ? ಯೂನಿಫಾರ್ಮ್ ಬಾರಪ್ಪ ಇಲ್ಲಿ. ಅವನು ಎಲ್ಲ ಅವನು ಏನಪ್ಪ ಯೂನಿಫಾರ್ಮ್? ಈ ವರ್ಷ ಒಂದು ವರ್ಷ ಆಯ್ತು ಬಂದವನು. ಈ कब आया बेटा तो? कितने दिन हुआ? ಎಂಟು ದಿನ ಆಯ್ತಾ ನಿನ್ಗೆ? ನೀನ್ ಎಷ್ಟು ವರ್ಷ ಇದೆ ಇದೆಯಾ? क्या नाम तेरा? हाँ, तो कितने साल से बेटा है? ये साल आया सर। कितने महीने हुआ आपको यहाँ? महीने के ऊपर होगा। फिर ಎಂಟು ದಿನ. ಏನು ಯೂನಿಫಾರ್ಮ್ ಇಲ್ಲ ಅವ್ರಿಗೆ?
ಸ್ಕೂಲಲ್ಲಿ ಈಗ ಹೊಸದಾಗಿ ಬರ್ತಾರೆ ಸರ್.
ಒಂದ್ಸಲಿ
ಸ್ವಲ್ಪ ಜಾರಿ ಬಿಡಿ ನೀವು, ನೀವೇನ್ ಮಾಡ್ತೀರಿ?
ಎರಡು ತಿಂಗಳು ಒಂದ್ಸಲಿ. ಎಷ್ಟು ಕೆಜಿ ಕೊಡ್ತಾರೆ?
ನಾನು
ನೋಡಿ, ಎಲ್ಲೂ ಬಿಟ್ಟಿಲ್ಲ ನೋಡ. ಅವ್ರು ಕೇಳಿದ್ರು, ನೀವು ಮೀಟಿಂಗ್ ಕರೆಯುವಾಗ ಕೇಳಿದ್ರೆ ಹೇಳೋ ಕೇಳೋದೇನಪ್ಪ ನಿಮ್ಗೆ? ಇಲ್ಲ, ಮಕ್ಕಳು ಎಲ್ಲೋ ಮಲಗೋರಿಗೆ.
ವಾರ್ಡನ್ ಎತ್ಕೊಂಡು ಯಾಕೆ ಬಿಡ್ಲಿ ಹೇಳಿ.
ಏ ಮಗ, ಎಷ್ಟು ದಿನ ಆಯ್ತಾ ಇದೆಯಾ ಇಲ್ಲಿ ಈ ಹಾಸ್ಟೆಲಲ್ಲಿ?
ತರಿಸ್ಕೊಡ್ತೀನಿ ಅಂತ
ಒಂದ್ ನಿಮಿಷ ರೀ. ನಿನ್ ನಿನ್ ಬೆಡ್ ಆಯ್ತು? ಎಷ್ಟು ದಿನ ಆಯ್ತಾ ಇದೆಯಾ ಇಲ್ಲಿ?
ಸ್ವಲ್ಪ ಸೈಡ್ ಬಿಡಿ. ಏ ಇರ್ರಿ, ಇರ್ಲಿ, ನಾವು ಡಿಪಾರ್ಟ್ಮೆಂಟ್ ಅಲ್ವಾ?
ಏನ್ ಹೆಸರು ನಿಂದು? हाँ, इमरान, कितने दिन से बेटा है? एक साल से। ये बेड से कितने दिन से सो रहा है साथ? ಸಾಲ್ ಸೆ ಸಚ್. ನೋಡಿ, ಒಂದು ವರ್ಷದಿಂದ ಬೆಡ್ಶೀಟ್ ಅಂತ ಹೇಳ್ತಾರೆ.
ನಾಚಿಕೆ ಆಗಲ್ಲ ನಿನಗೆ? ಹೇಳಿದ್ನಲ್ಲ ನಾನು, ಹೇಳ್ರಪ್ಪ ನೀವು ವಾರ್ಡನ್ ಯಾಕೆ ತಾಲೂಕು ಆಫೀಸರ್ ನಾನು ಹೇಳಿದ್ದು ಹೇಳ್ಬೇಡ್ರಿ ಅಂತ.
ಸುದೀಪ್ ಸರ್.
ಯಾರು?
कहाँ से बेटा?
ಯಾರು ಸಲೀಮ್? ಯಾರು?
ಸುದೀಪ್
हाँ, ये तेरा बेड बेटा वो?
ಎಲ್ಲಿ ಹೋಗಿದ್ದಾನೆ? ಯಾಕೆ
ಹಾ, ಯಾಕೆ?
ये तुझे ऐसा बेडशीट में सुला दी सो कितने दिन से?
ಫೋನ್ ಮಾಡಿದ್ರೆ ಇಲ್ಲ, ನಾನು ಲೇಟಾಗಿ ಬರ್ತೀನಿ.
तो
ಏನ್ ಲೇಟ್?
ಅವನು ಸೇರ್ಸ, ಅವನು ಸೇರ್ಸ.
आ कितने दिन बेटा? तो आ कितने दिन है?
ಅವನು ಯಾಕೆ ಬಂದಿಲ್ಲ?
ಅಲ್ಲ ಅಲ್ಲ, ಕರೆಕ್ಟ್ ಆಗಿ ಹೇಳಿ, ಎಳ್ಕೊಂಬೇಡಿ, ಕರೆಕ್ಟ್ ಆಗಿ
एक साल। क्यों बेड नहीं है?
ಅದೇ
जानते
ಹೇಳಿ, ನಿಜ
ಸರ್,
हैं ना क्यों
ಹೇಳಿ.
ಹೊಸಪೇಟೆಗೆ ಇದ್ದೀನಿ ನಾನು, ಬರೋಕಲ್ಲ, ಬಿ ಒ ಸರ್ ಬರ್ತಾನೆ.
ಅಲ್ಲ, ಇಲ್ಲಿ ಡಿ ಸಿ ಎಸ್ ಪಿ ಅವರು ಮಿನಿಸ್ಟರ್ ಬಂದಿದ್ದಾರೆ, ಕರೆಕ್ಟ್ ಆಗಿ ಹೇಳಿ, ಹೆದರ್ಕೊಂಬೇಡಿ,
बेड ये कोई जैसे नहीं है। ನೋಡಿ, ಅವನು ಒಂದು ವರ್ಷ ಇದ್ದ ಹಂಗೆ ಇರ್ತಾನೆ.
ಹೇಳ್ತೀನಿ, ತಾಲೂಕು ಆಫೀಸರ್ ಬೇಡ
ಮಾಹಿತಿ ಹೇಳಿ ಕರೆಕ್ಟ್ ಆಗಿ.
ಹಾ,
ತಾಲೂಕು ಆಫೀಸರ್ ಬಂದಿಲ್ಲ, ಬೇಡ ಅಂತ ಹೇಳಿದ, ನಿಮ್ಗೆ ಗೊತ್ತಿದೆ ಅಂತ ಹೇಳ್ತೀನಿ.
ನೀನ್ ಕರೆಕ್ಟ್ ಆಗಿ ಹೇಳು, ಕರೆಕ್ಟ್ ಆಗಿ ಹೇಳು.
ನೋಡಿ, ಆ ಹುಡುಗ ಹೇಳ್ತಾನೆ, ನಾನು ಒಂದು
ಇಲ್ಲ ಸರ್, ಎರಡು
ಸಾಹೇಬ್ರೆ, ಸ್ವಲ್ಪ
ವರ್ಷದಿಂದ ಇದ್ದೀನಿ, ನನ್ ಬೆಡ್ ಇಲ್ಲ ಅಂತ.
ದಿನದಿಂದ ಸರ್, ಎರಡು ದಿನದಿಂದ ತಾಲೂಕು ಆಫೀಸರ್ ಫೋನ್ ಮಾಡಿ ಸರ್, ಬಂದಿಲ್ಲ ಸರ್.
ನಾನು ತರಿಸ್ಕೊಡ್ತೀನಿ ಹೇಳ್ಬೇಡಿ ಅಂತ ಹೇಳ್ತಾನೆ.
ಹಾ,
ಈಗ ಯಾಕೆ ತರಿಸ್ಕೊಡ್ಬೇಕಪ್ಪ?
ಎರಡು ದಿನದಿಂದ ಫೋನ್ ಮಾಡಿ ಸರ್, ತಾಲೂಕು ಆಫೀಸರ್ ಬರಲಿಲ್ಲ ಸರ್ ಇಲ್ಲಿ.
ಏಯ್, ಮಕ್ಳು ಏನಂತಾರೆ ಕೇಳಲ್ಲಿ.
ಒಂದು
ಹತ್ತು ವರ್ಷದಿಂದ ಇದಾರೆ ಅಂತ ಹುಡುಗ ಒಂದ್ ವರ್ಷದಿಂದ ಬೆಡ್ಶೀಟ್ ಅಲ್ಲೇ ಮಲಗಿಸ್ತಾವ್ರೆ ನಾವು.
ಅದಕ್ಕೆ ಹೇಳಿದ್ ಹಿಂದೆ ಬಂದ್ರೆ ಎಲ್ಲಾರು ಮಾಡ್ತಾರೆ. ಹೇಳ್ತಾ ಇದೀನಿ ಅವಾಗ.
ನಿಮ್ಗೆ ಮಕ್ಕಳ ಮೇಲೆ ಕನಿಕರ ಇಲ್ಲ ನಿಮ್ಗೆ?
ನಾನು ಅದಕ್ಕೆ ಹತ್ರ ಬಂದ್ರೆ ಆಗಲ್ಲ ನಿಮ್ಗೂ.
ನಿಮ್ಮ ಮಕ್ಕಳನ್ನ ಹಂಗೆ ಮಾಡ್ತೀರಾ ನೀವು? ಇಲ್ಲಪ್ಪ, ನಿಮ್ಮ ಮಕ್ಕಳನ್ನ ಹಂಗೆ ಮಾಡ್ತೀಯಾ, ಮಲಗಿಸ್ತೀಯಾ ನೀನು?
ಸ್ವಲ್ಪ ಹೋಗಿ ಆ ಕಡೆ.
ನಿಮ್ಮ ನಿಮ್ಮ ಮಕ್ಕಳನ್ನ ಹಂಗೆ ಮಲಗಿಸ್ತೀಯಾ? ಹಾ, ನೋಡಲಿ, ಅಲ್ಲಿ ಅವನಿಗೂ ಇಲ್ಲ ಬೆಡ್. ನೀನ್ ಯಾವ ನೀನ್ ಹೆಸರೇನಪ್ಪ? ಹಾ, कितने दिन से बेटा तू यहाँ? तो वो बेडशीट पे सो रहा था एक महीने से। ನೋಡು, ಅವ್ರು ಬೆಡ್ಶೀಟ್ ಅಲ್ಲೇ ಮಲಗಿಸ್ತಾರೆ.
ನಾನು ಇದೇ ಉದ್ದೇಶ.
ಅವ್ನು ಮಾಡಿ ಸಸ್ಪೆಂಡ್ ಮಾಡಿ ಸರ್, ಅವ್ನು ಸಸ್ಪೆಂಡ್ ಮಾಡಿದ್ರು. ಫ್ಯಾನ್ ಏನಾಗಿದೆ?
ಸರ್, ಫ್ಯಾನ್ ಕೆಟ್ಟೋಗಿದೆ.
ಏ, ನೀನ್ ಏನ್ ಮಾಡ್ತಾರ?
ಮಾಡ್ತೀನಿ ಸರ್.
ಹಚ್ಚು ನೋಡು, ಹಚ್ಚು, ಹಾಕು.
ನೀನೇ ನೀನೇ ನೀನೇ
बेटा देखो
ಫ್ಯಾನ್ ಅಲ್ಲ ಬೇಟಾ, वो ಫ್ಯಾನ್ नहीं है, नहीं है।
उधर बेटा ऑन करो, उधर ಅಲ್ಲೇ ಅಲ್ಲೇ ಆನ್ ಮಾಡು, ಆನ್ ಮಾಡು.
ಎಷ್ಟು ದಿವಸ ಒಂದ್ ತಿಂಗಳಿಂದ ಇಲ್ಲ.
ಹಾಕಿದ್ದಾರೆ ನೋಡ್ರಿ,
ಹಾ?
ಬರ್ತಾ ಇಲ್ಲ, ಹಾಕಿದ್ದಾರೆ.
ಹಾಕಿದ್ದಾರೆ ಒಂದ್ ತಿಂಗ್ ಮಕ್ಕಳೇ ಹೇಳ್ತಾರಲ್ಲ ಒಂದ್ ತಿಂಗಳು ಇಲ್ಲ, ಬೇರೆ ಕಡೆ ಮಾಡ್ಬೇಕಿದು.
ಏ ಮಕ್ಳುಗಳ ಭಯ ಕೊಡ್ಸ್ಬೇಡ್ರಿ.
ಏ ಎದುರುಬೇಡ್ರೋ ನೀವು.
ಎಲ್ಲ ಕುರಿಗಾರ ಸರ್ ನಾವು, ಎಲ್ಲ ಹಳ್ಳಿ ಊರ ಸರ್.
ಏ ಇರೋಣ, ಎಲ್ಲ ಇಲ್ಲಿ ಹಿಡಿಬೇಡ. ಕೇಳಮ್ಮ, ಕೇಳು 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 ಹೋಗು.
ಕುರಿಗಳು ಗುಡ್ಡದಲ್ಲಿ ಸತ್ತಿರ್ತಾವ ಸರ್, ನೀವೇ ತಾಂಬರ್ರಿ ಅಂತ ಸರ್. ಅವು ಕುರಿ ಕಾಯ್ದ್ಬಿಟ್ಟು ಆ ಕುರಿನ
ಇಪ್ಪತ್ತೈದು ವರ್ಷ ಆತ ನಮಗೆ ಔಷಧ ಕೂಡ ಕೊಡೋಲ್ಲ,
ಇಪ್ಪತ್ತೈದು ವರ್ಷ ಇಲ್ಲ ಸರ್.
ಔಷಧ ಕೂಡ ಕೊಡೋಲ್ಲ.
ಇಲ್ಲೇ ಬರ್ತಾರೆ,
ಹಾ ಸರ್ ಸರ್ ಸಾರಿ
ಸರ್, ಅಲ್ಲೇ ಬರ್ತಾರೆ, ನಿಮ್ಮ ಹತ್ರನೇ ಬರ್ತಾರೆ, ಅಲ್ಲೇ ಇದೆ. ಹಾ, ಇಲ್ಲೇ.
ಪೇಮೆಂಟ್ ಆಗ್ಲಿಲ್ವಾ? ಏನಕ್ಕೆ?
ತಲ್ಬೇಡ ತಲ್ಬೇಡ. ತೋ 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 ತೋ. ಏ ಅಣ್ಣ, ನೀನ್ ಯಾಕಣ್ಣ ಒದ್ದಾಡ್ತೀಯ? ಸ್ವಲ್ಪ ಇರೋಣ, ನೀನೇನಾರ ಮಾಡ್ತೀಯ ನೋಡು.
ನಿಮ್ ಬೇರೆ ಅರ್ಜಿನಾ?
ಹ್ಮ್ ಇರಿ ಇರಿ.
ಮನೆಗೆ ಅರ್ಜಿ ಹಾಕೊಂಡಿದ್ದೀರಾ? ನೀವು ಅರ್ಜಿ ಹಾಕಿ ನೀವು ಹಾ ಮಾಡಿಸ್ಕೊಡ್ತೀನಿ ನಾನು, ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ.
ಈಗ ನಾಲ್ಕು ಮರಮೇಲೆ ಹೋಗ್ಲಿ, ಮರಮೇಲೆ ಹೋಗ್ಲಿ ನಾಲ್ಕು ಗ್ರಾಮ ಪಂಚಾಯತ್ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಐದರಿಂದ ಸಾವಿರ ಜನ ಇರ್ತಾರೆ. ಒಂದೊಂದು ಗ್ರಾಮ ಪಂಚಾಯತಲ್ಲಿ ನೂರು ಎಕರೆ ಸರ್ಕಾರಿ ಭೂಮಿ, ಅದರಲ್ಲಿ ಅಲಾಟ್ಮೆಂಟ್. ಈಗ ನೀವೇ ಹೊಸ ಸಚಿವರು, ದಯವಿಟ್ಟು ಮಾಡಿಕೊಡಿ.
ಆಯ್ತು ಆಯ್ತು.
ಸೈಡ್ ಬನ್ರಿ, ಸ್ವಲ್ಪ ಹಿಂದೆ ಹೋಗಿ. ಆಯ್ತು ಸರ್.
ಎಲ್ಲ ತಾಲೂಕು ಏನ ರೈತರ ಸಮಸ್ಯೆ ಇದ್ರೆ ಎಲ್ಲರಿಗೂ ತಿಳಿಸಿ. ವೈಯಕ್ತಿಕ ಯಾರು ದಯವಿಟ್ಟು.
ಆಯ್ತಮ್ಮ, ಆಯ್ತಮ್ಮ. ಏನ್ ಸರ್, ಏನ್ ಬೇಕು ನಿಮ್ಗೆ?
ಸಮ ಸಮ ಸಮ. ಆಯ್ತು ಆಯ್ತು.
ಅಂಗನವಾಡಿ.
ಸರ್, ಒಂದು ನಿಮಿಷ.
ಏನಾಗ್ಬೇಕಮ್ಮ ನಿಮ್ಗೆ?
ಅಕ್ಕ, ಈ ಕಡೆ ಬಂದ್ಬಿಡಿ ನೀವು.
ಅಕ್ಕ, ಒಂದ್ ಸೈಡ್ ನಿಂತ್ಕೊಳ್ಳಿ.
ನಿಮ್ಮ ಹತ್ರನೇ ಬರ್ತಾರೆ.
ಅನುದಾನ ಇಲ್ಲ ಸರ್, ಬಾಡಿಗೆ.
ಈಗ ಸಂಬಳ ಎಷ್ಟು ನಿಮ್ಗೆ ಅಂಗನವಾಡಿ?
ಹನ್ನೊಂದು ಸಾವಿರದ ಐನೂರು ಕೊಡ್ತಿದ್ದಾರೆ ಸರ್.
ಮುಂಚೆ ಕಡಿಮೆ ಇದ್ದಿಲ್ಲ?
ಈಗ ಮೊನ್ನೆ ಒಂದು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೊಟ್ಟಿಲ್ಲ.
ನಾವೇ ತಂದ್ಕೊಡ್ತೀವಣ್ಣ, ಇದೇ ಬರ್ಲಿ.
ಈಗ ಹೊಸಪೇಟೆಯಲ್ಲಿ, ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಅಂಗನವಾಡಿ ಕಟ್ಟಡಗಳಲ್ಲಿ ಬಾಡಿಗೆ ಹಣ ಇಲ್ಲ, ತರಕಾರಿ ಅಡುಗೆ ಮಾಡಲಿಕ್ಕೆ ತರಕಾರಿ ದುಡ್ಡಿಲ್ಲ, ಅನುದಾನ ಬಂದಿಲ್ಲ ಸರ್. ದಯವಿಟ್ಟು ನಮ್ಮ ಇಲಾಖೆಗೆ ಒಂದಿಷ್ಟು ಅನುದಾನ
ಮಾಡಕ್ಕಾಗಲ್ಲ.
ಇನ್ನೂವರೆಗೂ ಕೂಡ ಹದಿಮೂರು ವರ್ಷ ಆದ್ರೂ ಕೂಡ ಟಾರ್ಚರ್ ಕೊಡೋದು ಬಿಡ್ತಾ ಇಲ್ಲ. ಕೂಡಲೇ.